ಎಲ್ಲರಿಗೂ ನಮಸ್ಕಾರ ಎಲ್ಲ ನನ್ನ ಯುವ ಸ್ಪರ್ಧಾ ಮಿತ್ರರೇ. ಇವತ್ತು ನಮ್ಮ ಭಾರತದ ಪ್ರಮುಖ ಹುದ್ದೆಗಳ ಅಧಿಕಾರಾವಧಿಯನ್ನು ನೋಡೋಣ. ಯಾಕಂದರೆ ಇದನ್ನು ತುಂಬ ಸಲ ತುಂಬ ಕ್ವಶನ್ಸ್ಗಳಾಗಿದ್ದಾವೆ. ಚಿಕ್ಕ ಟಾಪಿಕ್ ಇದೆ, ನೋಡೋಣ ಒಂದು ಸಲ. ಮೊದಲನೇದಾಗಿ ರಾಷ್ಟ್ರಪತಿಯವರಿಗೆ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ಉಪರಾಷ್ಟ್ರಪತಿಗಳಿಗೆ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ರಾಜ್ಯಪಾಲರಿಗೂ ಕೂಡ ಐದು ವರ್ಷ ಅಧಿ ಅಧಿಕಾರಾವಧಿ ಇರುತ್ತದೆ. ಪ್ರಧಾನಮಂತ್ರಿಗೂ ಕೂಡ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ಲೋಕಸಭಾ ಸದಸ್ಯರಿಗೂ ಕೂಡ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ರಾಜ್ಯಸಭಾ ಸದಸ್ಯರಿಗೆ ಆರು ವರ್ಷ ಅಧಿಕಾರಾವಧಿ ಇರುತ್ತದೆ. ಮುಖ್ಯಮಂತ್ರಿಗೂ ಕೂಡ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ವಿಧಾನಸಭಾ ಸದಸ್ಯರಿಗೂ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ಆದರೆ ವಿಧಾನ ಪರಿಷತ್ ಸದಸ್ಯರಿಗೆ ಆರು ವರ್ಷ ಅಧಿಕಾರಾವಧಿ ಇರುತ್ತದೆ. ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಐದು ವರ್ಷ ಅಧಿಕಾರಾವಧಿ ಇರುತ್ತದೆ. ನಾವು ಇದಿಷ್ಟೇ ಚಿಕ್ಕದಾದರೂ ಕೂಡ ಇದರಲ್ಲಿ ತುಂಬ ಸಲ ಕ್ವಶನ್ಸ್ಗಳಾಗಿದ್ದಾವೆ. ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಎಲ್ಲವನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಹಾಗಾಗಿ ಮೊದಲಿಗೆ ಚಿಕ್ಕ ಚಿಕ್ಕ ಟಾಪಿಕ್ ಅಂತ ತರ್ತಾ ಇದ್ದೀನಿ. ಎಲ್ರಿಗೂ ಆಲ್ the best, ಒಳ್ಳೆಯದಾಗಲಿ. ಮುಂದೆ ಬರುವ ಕ್ವಶನ್ ಮುಂದೆ ಬರುವ ವೀಡಿಯೋಗಳಲ್ಲಿ ಇನ್ನೂ ತುಂಬ ಡಿಫ್ರೆಂಟ್ ಕ್ವಶನ್ಗಳನ್ನು ತರುವುದಕ್ಕೆ ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು. Thank you.